ಮಾಡಿದ್ದಾರೆ. ಆ ಘೋಷಣೆ ಮಾಡಿರುವಂಥ ದಿನಾಂಕ ಫೆಬ್ರವರಿ ಹದಿನಾರನೇ ತಾರೀಕಾಗಿದೆ. ಹಾಗಾಗಿ ಫೆಬ್ರವರಿ ಹದಿನಾರನೇ ತಾರೀಕು ಬೈ election ಇದೆ ವಿಧಾನ ಪರಿಷತ್ತಿನ ಶಿಕ್ಷಕರ ಕ್ಷೇತ್ರಕ್ಕೆ. ಆ ದಿನನೇ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬಜೆಟ್ ಅನ್ನ ಮಂಡನೆ ಮಾಡ್ತಿದೆ. ಬಜೆಟ್ ಮಂಡನೆಯನ್ನ ಕಾನೂನು ಪ್ರಕಾರವಾಗಿ ಅದಕ್ಕೆ ಅವಕಾಶವಿಲ್ಲ. ಮಾಡೆಲ್ ಕೋಡ್ ಆಫ್ ಕಂಡಕ್ಟಿನ ಪ್ರಕಾರವಾಗಿ, election ಕಮಿಷನ್ ಅನ್ನ ನಿಯಮದ ಪ್ರಕಾರವಾಗಿ, ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟಿನ ಪ್ರಕಾರವಾಗಿ ಅದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಈಗಾಗಲೇ ರಾಜ್ಯಪಾಲರ ಗಮನಕ್ಕೆ ತರುವಂಥದ್ದಾಗಿದೆ. election ಕಮಿಷನ್ ಆಯೋಗ ಕಮಿಷನರ್ಗೆ ಗಮನಕ್ಕೆ ತಂದು ಈ ಒಂದು ಬಜೆಟ್ ಪ್ರೆಸೆಂಟೇಷನ್ ಅನ್ನ ಮುಂದಾಕಬೇಕು. ಯಾವುದೇ ಆಡಳಿತ ಪಕ್ಷ, congress ಪಕ್ಷ ಇದರ ಅಡ್ವಾಂಟೇಜ್ ತಗೊಳ್ಬಾರ್ದು, election ಮೇಲೆ ಪರಿಣಾಮ ಆಗಬಾರ್ದು, ಬಜೆಟ್ ಅನ್ನ ಮುಂದಕ್ಕೆ ಹಾಕಿಂತ election ಕಮಿಷನ್ ಅನ್ನು ಗಮನಕ್ಕೆ ತಂದು ಅವರು ಈ ಬಗ್ಗೆ ಒಂದೆರಡು ದಿನದಲ್ಲಿ ತಿಳಿಸ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಇವತ್ತು ನನ್ನೊಂದಿಗೆ election ಆಯೋಗದ ಅಧಿಕಾರಿಯನ್ನ ಮೀಟ್ ಆಗಲಿಕ್ಕೆ ಚಲವಾದಿ ನಾರಾಯಣಸ್ವಾಮಿಯವರು, ವಿಧಾನ ಪರಿಷತ್ತಿನ ಸದಸ್ಯರು ರುದ್ರಯ್ಯನವರು ಮತ್ತು ನಮ್ಮ ವಕ್ತಾರರಾಗಿರುವಂತಹ ಪ್ರಶಾಂತ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರ ಒಳಗೊಂಡಂತೆ ಮತ್ತೆ ನಮ್ಮ ಏನು ಕಾನೂನು ಪ್ರಕೋಷ್ಠದ ಸಂಚಾಲಕರಾಗಿರುವಂಥ ಯೋಗೇಂದ್ರ ಅವರು ಎಲ್ಲರ ಒಳಗೊಂಡಂತೆ ಬಂದು ನಾವು ಇವತ್ತು ನಮ್ಮ ಮನವಿಯನ್ನ ಸಲ್ಲಿಸಿದ್ದೀವಿ ಸನ್ಮಾನ್ಯ election ಕಮಿಷನ್ ಆಯುಕ್ತರಿಗೆ. ಅವರು ಕ್ರಮವನ್ನು ಎರಡು ದಿನದಲ್ಲಿ ತಿಳಿಸುವಂತದ್ದಾಗುತ್ತೆ ಅಂತ ಹೇಳಕ್ಕೆ.
ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್.